ನಮಸ್ತೆ. ಮಾರ್ಗಶೀರ್ಷ ಮಾಸದ ಅಮಾವಾಸ್ಯೆಯನ್ನು ಎಳ್ಳು ಅಮಾವಾಸ್ಯೆ ಅಂತ ಕರೀತಾರೆ. ಈ ಹಿಂದೆ ಮನೆಯಲ್ಲಿ ಸಂತಾನದ ಸಮಸ್ಯೆ, ಮನೆಯಲ್ಲಿ ಮದುವೆ ಆಗೋದಿಲ್ಲ, ಆದರೆ ಸಂಸಾರದಲ್ಲಿ ಸಾಮರಸ್ಯ ಇರೋದಿಲ್ಲ, ಮಕ್ಕಳ ಆರೋಗ್ಯ ಸಮಸ್ಯೆ, ಅವರಿಗೆ ಏಳಿಗೆ ಆಗೋದಿಲ್ಲ, ಇಂತಹ ಹತ್ತು ಹಲವು ಸಮಸ್ಯೆಗಳಿಗೆ ಮುಖ್ಯ ಕಾರಣ ಪಿತೃದೋಷ, ಪಿತೃಶಾಪ ಅಂತ ನಾನು ನಿಮಗೆ ತಿಳಿಸಿದ್ದೆ. ಲಕ್ಷಾಂತರ ಜನರು ಆ ವಿಡಿಯೋನ ನೋಡಿದ್ದೀರಿ. ಯಾರು ನೋಡಿಲ್ಲ ಅವರಿಗಾಗಿ ಆ ಎರಡೂ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಮರೆಯದೆ ನೋಡಿ. ಹಾಗಾದರೆ ಈ ಸಮಸ್ಯೆಯಿಂದ ಹೊರಬರಲಿಕ್ಕೆ ಸರಳವಾದ ಮಾರ್ಗವನ್ನು ಕೂಡ ನಾನು ನಿಮಗೆ ಆ ವಿಡಿಯೋಗಳಲ್ಲಿ ಸೂಚಿಸಿದ್ದೆ, ಅದನ್ನು ಪಾಲಿಸಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಮಾರ್ಗಶೀರ್ಷ ಮಾಸದ ಅಮಾವಾಸ್ಯೆಯನ್ನು ಎಳ್ಳು ಅಮಾವಾಸ್ಯೆ ಅಂತ ಕರೀತಾರೆ. ಇಂತಹ ಸಮಸ್ಯೆಗಳಿಂದ ಹೊರಬರಲಿಕ್ಕೆ ಈ ಎಳ್ಳು ಅಮಾವಾಸ್ಯೆ ಎಂದು ನಾವು ಕೊಡುವ ತರ್ಪಣ ತುಂಬ ಸಹಾಯ ಆಗುತ್ತೆ ಎಂಬುದಾಗಿ ಎಲ್ಲ ಸಾಧಕರ ಯೋಗಿಗಳ ಅಭಿಪ್ರಾಯ ಮತ್ತು ಅಭಿಮತ, ಅದರೊಟ್ಟಿಗೆ ಅನುಭವವೂ ಕೂಡ. ವಿಶೇಷವಾಗಿ ಈ ದಿನ ಎರಡು ಕೆಲಸವನ್ನು ಮಾಡಬೇಕು. ಆ ವಿಷಯವನ್ನು ಈ ವಿಡಿಯೋದಲ್ಲಿ ನಿಮಗೆ ಹಂಚಿಕೊಳ್ತಾ ಇದ್ದೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಇನ್ನೊಬ್ಬರಿಗೂ ಹಂಚಿಕೊಳ್ಳಿ. ನೋಡಿ, ಸಮುದ್ರ ಸ್ನಾನವನ್ನು ಬೇಕಾದಾಗೆ ಮಾಡಲಿಕ್ಕೆ ಆಗೋದಿಲ್ಲ. ಎಲ್ಲ ದಿನ ಮೋಜು ಮಸ್ತಿಗಾಗಿ ಸಮುದ್ರಕ್ಕೆ ಇಳಿಯಬಾರದು ಎಂಬುದಾಗಿ ಎಲ್ಲ ಸಾಧಕರ ಅಭಿಪ್ರಾಯ. ಹಾಗಾದರೆ ಅಮಾವಾಸ್ಯೆ, ಹುಣ್ಣಿಮೆ, ಸಂಕ್ರಾಂತಿ ಮತ್ತು ಪರ್ವಕಾಲಗಳಲ್ಲಿ ವಿಶೇಷವಾಗಿ ಸಮುದ್ರ ಸ್ನಾನಕ್ಕೆ ಮಹತ್ವವನ್ನು ಕೊಡ್ತಾರೆ. ಅದರಲ್ಲಿಯೂ ಅಮಾವಾಸ್ಯೆಯ ದಿನ ಸಮುದ್ರ ಸ್ನಾನ ನಮ್ಮ ಒಳಗಿರುವ ಬೇಡದ ಕರ್ಮಗಳನ್ನು ಕಳ್ಕೊಳ್ಳಿಕ್ಕೆ, ನಮ್ಮ ಬದುಕಿನ ಏಳಿಗೆಗೆ ಆಗುತ್ತಿರುವ ಅಡೆತಡೆಗಳು ಅಥವಾ ಯಾವ್ಯಾವುದೋ ಸಮಸ್ಯೆಯನ್ನು ಹೇಳ್ತೀರಿ ನೀವು, ಮಾಯ ಮಾಟ ಕಂಡುಷ್ಟಿ ಏನೇನೋ ಹೇಳ್ಕೊಂಡು ಭಯ ಪಡ್ತಾ ಇರ್ತೀರಿ. ಅಂತಹ ಎಲ್ಲ ಸಮಸ್ಯೆಗಳಿಂದ ಮುಕ್ತಿಯನ್ನು ಹೊಂದಲಿಕ್ಕೆ ವಿಶೇಷವಾಗಿ ಸಮುದ್ರ ಸ್ನಾನ ತುಂಬ ವಿಹಿತವಾದದ್ದು. ನೀವು ಉಡುಪಿಗೆ ಹೋದರೆ ಅಲ್ಲಿ ಒಂದು ವಡಭಾಂಡೇಶ್ವರ ದೇವಸ್ಥಾನ ಅಂತಿದೆ. ಆ ದೇವಸ್ಥಾನಕ್ಕೆ ಸಮುದ್ರ ಸ್ನಾನವನ್ನು ಮಾಡಿಕೊಂಡು ಬಂದು ಆ ಸ್ಕಂದ ತೀರ್ಥದ ಸ್ನಾನವನ್ನು ಮಾಡಿ, ಸಮುದ್ರ ಸ್ನಾನವನ್ನು ಮಾಡಿ, ಯಾರು ವಡಭಾಂಡೇಶ್ವರ ದರ್ಶನವನ್ನು ಮಾಡಿ ಅಲ್ಲಿ ಅನುಷ್ಠಾನ ಮಾಡ್ತಾರೆ ಅವರೆಲ್ಲರಿಗೂ ಕೂಡ ಇಂತಹ ಕೆಟ್ಟ ಶಕ್ತಿಗಳಿಂದ ತೊಂದರೆ ಆಗ್ತಾ ಇತ್ತು ಅಂತಾದರೆ, ಋಣಾತ್ಮಕವಾದ ಶಕ್ತಿಗಳಿಂದ ತೊಂದರೆ ಆಗ್ತಾ ಇತ್ತು ಅಂತಾದರೆ ಅದಕ್ಕೆ ಪರಿಹಾರ ಸಿಗತ್ತೆ ಎಂಬುದಾಗಿ ಹಲವು ಸಾಧಕರ ಅನುಭವ. ಈ ಎಳ್ಳು ಅಮಾವಾಸ್ಯೆಯ ದಿನ ಬೆಳಗ್ಗೆ ಬೇಗ ಎದ್ದು ನಿಮ್ಮ ನಿಮ್ಮ ಅನುಷ್ಠಾನಗಳನ್ನು, ಸಂಧ್ಯಾ ವಂದನೆಗಳನ್ನು ಅಥವಾ ನಿಮ್ಮ ಗುರುಗಳು ನಿಮಗೆ ಯಾವ ದೀಕ್ಷೆಯನ್ನು ಕೊಟ್ಟಿದ್ದಾರೆ ಅದನ್ನೆಲ್ಲ ಮಾಡಿಕೊಂಡು ಸಮುದ್ರ ಸ್ನಾನವನ್ನು ಮಾಡಬೇಕು. ಸಮುದ್ರ ಸ್ನಾನವನ್ನು ಮಾಡಿ ಆ ಸಮುದ್ರದ ದಡದಲ್ಲಿ ತಿಳಿದವರಿಂದ ಎಳ್ಳು ತರ್ಪಣವನ್ನು ನೀವು ಕೊಡೋದ್ರ ಮೂಲಕ ನಿಮ್ಮೊಳಗಿರುವ ಹಲವಾರು ಪಿತೃದೋಷಗಳಿರ್ಬೋದು, ಪಿತೃಶಾಪಗಳಿರ್ಬೋದು, ಮನೆಯಲ್ಲಿ ಮದುವೆ ಆಗದೆ ಬ್ರಹ್ಮಚಾರಿಗಳಾಗಿ ತೀರಿಕೊಂಡು ಬಿಟ್ಟಿರ್ತಾರೆ, ಅಪಮೃತ್ಯುಗಳು ಆಗಿರ್ತದೆ, ನೆಮ್ಮದಿ ಇಲ್ಲದೆ ಆಸೆಯನ್ನು ಹೆಚ್ಚಾಗಿ ಇಟ್ಟುಕೊಂಡು ಬದುಕಬೇಕು ಎಂಬ ಆಸೆಯನ್ನು ಇಟ್ಟುಕೊಂಡು ಜೀವ ಬಿಟ್ಟವರು ಇರ್ತಾರೆ, ಅತೃಪ್ತರು ಇರ್ತಾರೆ. ಅಂಥವರು ನಮ್ಮ ಬದುಕಿಗೆ, ನಮ್ಮ ಬದುಕಿನ ಏಳಿಗೆಗೆ ಅಡೆತಡೆಯಾಗಿರ್ತಾರೆ ಅವರ ಮೆಮೊರಿ ಎಂಬುದಾಗಿ ನಾನು ನಿಮಗೆ ತಿಳಿಸಿದ್ದೆ. ಆ ವಿಡಿಯೋ ಕೆಳಗಿದೆ, ಮರೆಯದೆ ಅದನ್ನು ನೋಡಿ. ಅದನ್ನು ನೋಡದೆ ನೀವು ಮೌಢ್ಯ ಅಂತ ಕಾಮೆಂಟ್ ಮಾಡಿದರೆ ಅದಕ್ಕೆ ನಾನು ಯಾವ ಉತ್ತರವನ್ನು ಕೊಡಲಾರೆ. ಹೀಗೆ ಇಂತಹ ಸಮಸ್ಯೆಗಳಿಂದ ಯಾರು ಬಳಲ್ತಾ ಇದ್ದೀರಾ ಅವರೆಲ್ಲ ಮರೆಯದೆ ದಯವಿಟ್ಟು ಮತ್ತು ಪ್ರತಿಯೊಬ್ಬರೂ ಕೂಡ ಈ ಎಳ್ಳು ಅಮಾವಾಸ್ಯೆಯ ದಿನ ಸಾಧ್ಯ ಆದರೆ ತುಂಗಭದ್ರಾ ನದಿಯ ಸ್ನಾನವನ್ನು ಮಾಡಿಕೊಂಡು ಅಲ್ಲಿ ತರ್ಪಣಾದಿಗಳನ್ನು ಕೊಡೋ ವ್ಯವಸ್ಥೆ ಮಾಡಿಕೊಳ್ಳಿ. ಗೋ ಸೇವೆಯನ್ನು ಮಾಡಿ, ಹೆತ್ತವರ ಸೇವೆಯನ್ನು ಮಾಡಿ, ಸಾಧಕರ ಆಶೀರ್ವಾದವನ್ನು ಪಡ್ಕೊಳ್ಳಿ. ಅದೇ ರೀತಿಯಾಗಿ ಯಾರಿಗೆ ತುಂಗಭದ್ರಾ ನದಿಗೆ ಹೋಗಲಿಕ್ಕೆ ಆಗೋದಿಲ್ಲ ಅಂಥವರು ಈ ಎಳ್ಳು ಅಮಾವಾಸ್ಯೆಯ ದಿನ ಸಮುದ್ರ ಸ್ನಾನಕ್ಕೆ ವಿಶೇಷವಾದ ಫಲ. ಇಂತಹ ಸಮಸ್ಯೆಗಳಿಂದ ಮುಕ್ತಿಯನ್ನು ಹೊಂದಲಿಕ್ಕೆ ಇದಕ್ಕಿಂತ ಇನ್ನೊಂದು ಪ್ರಶಸ್ತವಾದ ಸಮಯ, ಇದಕ್ಕಿಂತ ಒಂದು ಸರಳವಾದ ಮಾರ್ಗ ಇಲ್ಲ. ಅದರಿಂದ ಒಂದು ಸಮುದ್ರ ಸ್ನಾನ ಅಥವಾ ತುಂಗಭದ್ರಾ ಸ್ನಾನ, ಅದೂ ಕೂಡ ಆಗಿಲ್ಲ ಅಂತಾದರೆ ಕನಿಷ್ಠ ಪಕ್ಷ ನಿಮ್ಮ ಊರಲ್ಲಿರುವ ಯಾವುದಾದರೂ ನದಿಗೆ ಭೇಟಿಯನ್ನು ಕೊಡಿ, ನದಿ ಸ್ನಾನವನ್ನು ಮಾಡಿ. ಅವತ್ತು ಎಳ್ಳು ಅಮಾವಾಸ್ಯೆಯ ದಿನ ನಿಮ್ಮ ಪಿತೃಗಳಿಗೆ ತರ್ಪಣಾದಿಗಳನ್ನು ಕೊಟ್ಟು ಸಮುದ್ರ ಸ್ನಾನವನ್ನು ಯಾವಾಗ ಬೇಕಾದರೂ ಮಾಡ್ಬೋದಾ? ಶುಕ್ರವಾರ ಮತ್ತು ಮಂಗಳವಾರ ಸಮುದ್ರ ಸ್ನಾನವನ್ನು ಮಾಡಬಾರದು ಅಂತ ಹೇಳ್ತಾರೆ. ಆದರೆ ಪರ್ವಕಾಲಗಳಲ್ಲಿ ಗ್ರಹಣ ಬಂದರೆ, ಇಂತಹ ಎಳ್ಳು ಅಮಾವಾಸ್ಯೆ ಇಂತಹ ದಿನಗಳು ಬಂದರೆ ಅದಕ್ಕೆ ನಿಷಿದ್ಧ ಇಲ್ಲ. ಒಂದು ವೇಳೆ ನೀವು ತೀರ್ಥಯಾತ್ರೆ ಮಾಡ್ತಾ ಇದ್ದೀರಿ ಅಂತಾದರೆ ಆಗಲೂ ಕೂಡ ಯಾವ ದಿನವನ್ನು ವಾರವನ್ನು ನೋಡಬೇಕಾಗಿಲ್ಲ. ಆ ಭಗವತ್ ಪ್ರೀತಿಗಾಗಿ ನಿಷ್ಕಾಮವಾಗಿ ನಮ್ಮ ಹಿರಿಯರ ಮುಕ್ತಿಗಾಗಿ ಮತ್ತು ನಮ್ಮ ಮುಕ್ತಿಗಾಗಿ ನಾವು ಮಾಡುವ ಎಲ್ಲ ಸಾಧನೆಗಳಿಗೆ ಯಾವ ಅಭ್ಯಂತರವೂ ಇಲ್ಲ. ಅದರಿಂದ ಈ ಎಳ್ಳು ಅಮಾವಾಸ್ಯೆ ಮಂಗಳವಾರ ಬಂತು, ಶುಕ್ರವಾರ ಬಂತು, ಸಮುದ್ರ ಸ್ನಾನ ಮಾಡ್ಬೋದಾ ಎಂಬ ಗೊಂದಲ ಇಟ್ಕೋಬೇಡಿ. ಎಲ್ಲರೂ ಮರೆಯದೆ ತುಂಗಭದ್ರಾ ನದಿಯ ದರ್ಶನವನ್ನು ಮಾಡಿ, ಸ್ನಾನ ಮಾಡಿ, ತರ್ಪಣಾದಿಗಳನ್ನು ಕೊಡಿ. ಅದು ಸಾಧ್ಯವಿಲ್ಲದೆ ಹೋದರೆ ಸಮುದ್ರ ಸ್ನಾನವನ್ನು ಮಾಡಿ, ಅದು ತುಂಬ ವಿಶೇಷವಾದದ್ದು. ಅದು ಸಾಧ್ಯವಿಲ್ಲದಿದ್ದರೆ ನಿಮ್ಮ ಊರಿನಲ್ಲಿ ಅಕ್ಕಪಕ್ಕ ಇರುವ ಯಾವುದಾದರೂ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ನದಿ ಸ್ನಾನಾದಿಗಳನ್ನು ಮಾಡಿಕೊಂಡು ತರ್ಪಣವನ್ನು ಕೊಡೋದನ್ನು ಮರಿಬೇಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಏನಾದರೂ ಪ್ರಶ್ನೆಗಳಿದ್ದರೆ ಕಮೆಂಟ್ ಮಾಡಿ. ಮುಂದಿನ ದಿನಗಳಲ್ಲಿ ನಿಮಗೆ ಹೆಚ್ಚಿನ ಮಾಹಿತಿಯನ್ನು ಹಂಚಿಕೊಳ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ.